ವಿದ್ಯಾರ್ಥಿಗಳೇ, ಪ್ರಥಮ ಪಿಯುಸಿ ಇತಿಹಾಸ ವಿಷಯದ ಆನ್ಲೈನ್ ಕ್ಲಾಸಿಗೆ ಸ್ವಾಗತ. ಇವತ್ತು ನಾವು ಅಧ್ಯಾಯ 4.2 ರೋಮನ್ ಗಣರಾಜ್ಯಗಳು ಮತ್ತು ರೋಮನ್ನರ ಕೊಡುಗೆ ಬಗ್ಗೆ ಚರ್ಚೆ ಮಾಡೋಣ. ರೋಮನ್ ಸಾಮ್ರಾಜ್ಯದ ಕುರಿತು ಸ್ವಲ್ಪ ಹಿನ್ನೆಲೆಯಾಗಿ ಅದರ ಒಂದು ಅಂಶವನ್ನು ಗಮನಿಸೋಣ. ಪ್ರಾಚೀನ ವಿಶ್ವದ ಅತ್ಯಂತ ಮುಂದುವರೆದ ಐರೋಪಿಯನ್ ನಾಗರಿಕತೆಯನ್ನು ರೋಮನ್ನರು ನಿರ್ಮಿಸಿದರು. ಆಮೇಲೆ ಅವರು ಗ್ರೀಕರಿಂದ ಅಪಾರವಾದ ಜ್ಞಾನ ಮತ್ತು ಪ್ರಪಂಚದ ಬಗ್ಗೆ ಅರಿವನ್ನು ಪಡೆದುಕೊಂಡಿದ್ದರು. ಹೀಗಾಗಿ ಗ್ರೀಕ್ ಒಂದು ಸಾಮ್ರಾಜ್ಯ ರೋಮನ್ ಸಾಮ್ರಾಜ್ಯದ ಮೇಲೆ ಅತ್ಯಂತ ಪ್ರಭಾವ ಬೀರಿರ್ತಕ್ಕಂಥ ಒಂದು ಅಂಶ ಅಂತ ಹೇಳ್ಬೋದು. ಆಮೇಲೆ ಪ್ರಾಚೀನ ಜಗತ್ತಿನ ಅತ್ಯಂತ ಪ್ರಬಲ ಸಾಮ್ರಾಜ್ಯಗಳಲ್ಲಿ ರೋಮನ್ ಸಾಮ್ರಾಜ್ಯ ಒಂದು ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ. ರೋಮನ್ ಸಾಮ್ರಾಜ್ಯ ಒಂದು ನಿರ್ಮಾಪಕರು ಸರ್ಕಾರ, ಕಾನೂನು, ರಾಜಕೀಯ, ಸಾಹಿತ್ಯ, ಧರ್ಮ, ಕಲೆ, ವಾಸ್ತುಶಿಲ್ಪ, ತಂತ್ರಜ್ಞಾನ ಈ ಎಲ್ಲ ಕ್ಷೇತ್ರಗಳ ಅಪಾರ ಕೊಡುಗೆಯನ್ನು ನೀಡಿದರು ಅಂತಕ್ಕಂಥದ್ದನ್ನು ನಾವು ಗಮನಿಸ್ಬೋದು. ಇನ್ನು ರೋಮನ್ನರ ಭೌಗೋಳಿಕ ಒಂದು ರಚನೆಯನ್ನು ನೋಡಿದರೆ ಗ್ರೀಕ್ ನಾಗರಿಕತೆ ಅಂತೆ ರೋಮನ್ ನಾಗರಿಕತೆ ಮೇಲೂ ಭೌಗೋಳಿಕ ಅಂಶಗಳು ಅಗಾಧವಾದ ಪ್ರಭಾವ ಬೀರಿವೆ. ಈ ರೋಮನ್ ನಾಗರಿಕತೆ ಟೈಬರ್ ನದಿಯು ಒಂದು ಇಟಲಿಯ ಪರ್ಯಾಯ ದ್ವೀಪದ ಕೇಂದ್ರ ಭಾಗದಲ್ಲಿ ಹರಿತಾ ಇತ್ತು. ಹೀಗಾಗಿ ರೋಮನ್ ನಗರ ಈ ನದಿಯ ದಡದ ಮೇಲೆ ಉತ್ತರದಲ್ಲಿ ಆಲ್ಪ್ಸ್ ಪರ್ವತ ಶ್ರೇಣಿಗಳು ಮತ್ತು ಮೂರು ಕಡೆ ಸುತ್ತುವರಿದ ಸಮುದ್ರಗಳಿಂದ ಇಟಲಿಗೆ ನೈಸರ್ಗಿಕ ರಕ್ಷಣೆ ದೊರೆತಿತ್ತು. ಹೀಗಾಗಿ ಇಟಲಿಯ ಪರ್ಯಾಯ ದ್ವೀಪವು ಮುಂದಿನ ಹಲವಾರು ಶತಮಾನಗಳವರೆಗೆ ವೈಭವಯುತ ಸಾಂಸ್ಕೃತಿಕ ಬೆಳವಣಿಗೆ ಕೇಂದ್ರವಾಯಿತು ಅಂತ ಹೇಳ್ತಾರೆ. ಅಂದರೆ ಆರಂಭಿಕ ಒಂದು ಇತಿಹಾಸವನ್ನು ರೋಮನ್ನರದ್ದು ನೋಡ್ರಿ, ಇಟಲಿಯ ಮೊದಲ ಮೂಲ ನಿವಾಸಿಗಳು ಉತ್ತರ ಆಫ್ರಿಕಾ, ಸ್ಪೇನ್, ಫ್ರಾನ್ಸ್ನಿಂದ ಬಂದವರು ಅಂತ ಹೇಳ್ತಾರೆ. ಸುಮಾರು ಸಾಶಪು 2000ರಲ್ಲಿ ಇಟಾಲಿಕರೆಂದೇ ಕರೆಯಲ್ಪಡುವ ಇಂಡೋ ಯುರೋಪಿಯನ್ನರು ಒಂದು ಗುಂಪು ಆಲ್ಪೈನ್ ಕಣಿವೆಯ ಮೂಲಕ ಇಟಲಿಗೆ ಬಂತು. ಈ ಜನಾಂಗಗಳಲ್ಲಿ ಒಬ್ಬರು ಲ್ಯಾಟಿನ್ನರು. ಇವರು ಇಟಲಿಯ ಮಧ್ಯ ಬಯಲಿನ ಟೈಬರ್ ನದಿ ದಡದಲ್ಲಿ ಲ್ಯಾಟಿಯಂ ಎಂಬಲ್ಲಿ ನೆಲೆಸಿದರು. ಹೀಗಾಗಿ ಮುಂದೆ ಗ್ರೀಕ್ ದಕ್ಷಿಣ ಇಟಾಲಿಯನ್ನು ನೆಲೆಸಿದರು. ಆಮೇಲೆ ಎಟ್ರಸ್ಕ್ಯಾನ್ ಎಂಬ ಗುಂಪಿನ ಜನರು ಕೂಡ ಇಟಲಿಯಲ್ಲಿ ನೆಲೆಸಿದರು. ಇಟಲಿಯ ಜನರು ಈ ಎಲ್ಲ ಜನಾಂಗಗಳ ಸಂತತಿಯವರಾಗಿದ್ದರು ಅಂತ ಹೇಳ್ತಾರೆ. ಅಂದರೆ ಆರಂಭದಲ್ಲಿ ಇಷ್ಟು ಅವರು ಮೂಲ ಇತಿಹಾಸ ನಾವು ನೋಡ್ಬೋದು. ಇಲ್ಲಿ ಮುಖ್ಯವಾಗಿ ರೋಮನ್ ಇತಿಹಾಸವನ್ನು ಗಮನಿಸೋದಾದರೆ ಸಾಶಪು 753ರಲ್ಲಿ ಪೆಲಾಟಿನ್ ಬೆಟ್ಟದ ಮೇಲೆ, ಆ ಪೆಲಾಟಿನ್ ಅಂತಕ್ಕಂಥ ಬೆಟ್ಟದ ಮೇಲೆ ರೊಮಲಸ್ ಮತ್ತು ರೆಮಸ್ ಈ ಎರಡು ಜನ ಅವಳಿ ಸಹೋದರರು. ರೊಮಲಸ್ ಮತ್ತು ರೆಮಸ್ ಎಂಬುವರು ರೋಮ್ ನಗರವನ್ನು ಸ್ಥಾಪಿಸಿದರು.
ಈ ರೋಮ್ನ ಪುರಾತನ ರೋಮನ್ನರ ಭಾಷೆ ಲ್ಯಾಟಿನ್ ಆಗಿತ್ತು. ಇದು ಲ್ಯಾಟಿಯಂ ಎಂಬ ಹೆಸರಿನಿಂದ ಬಂದಿದೆ. ರೋಮ್ ನಗರದ ಹೆಸರು ಬರಲಿಕ್ಕೆ ಕಾರಣ ರೋಮಲಸ್ ಎಂತಕ್ಕಂಥ ವ್ಯಕ್ತಿಯಿಂದ ರೋಮ್ ಅಂತಕ್ಕಂಥ ಹೆಸರು ಬಂತು. ಇದು ಆರಂಭಿಕ ಇತಿಹಾಸದಲ್ಲಿ ಅಕ್ವಿನ್, ಎಸ್ಟ್ರೋಕ್ಯಾನ್ ಮತ್ತು ಒಲ್ಸಿಯನಸ್ ರನ್ನರನ್ನು ದಾಳಿಯನ್ನು ರೋಮನ್ ಎದುರಿಸಿತು. ಆದರೆ ರೋಮಲಸ್ ನಾಯಕತ್ವದಲ್ಲಿ ಶತ್ರುಗಳು ದಾಳಿಯಿಂದ ಪರಿಣಾಮಕಾರಿಯಾಗಿ ಹಿಮ್ಮೆಟ್ಟಿಸಲಾಯಿತು. ಆದರೆ ಗಾಲರು ನಂತರ ರೋಮ್ ನಗರವನ್ನು ಆಕ್ರಮಿಸಿ ಸುಟ್ಟು ಹಾಕಿದರು ಅಂತಕ್ಕಂಥ ಇತಿಹಾಸ ಇದೆ. ಇಲ್ಲಿ ರೋಮ್ ನಿಮ್ಮ ನೆನಪಿಡ್ಕೋಬೇಕಾಗಿರ್ತಕ್ಕ ಒಂದು ಅಂಶ, ಇಲ್ಲಿ ಟೈಬರ್ ನದಿಯ ದಡದಲ್ಲಿ ಪ್ಯಾಲಾಟಿನ್ ಬೆಟ್ಟದ ಮೇಲೆ ಸಾಶಪು 753ರಲ್ಲಿ ರೊಮಲಸ್ ಮತ್ತು ರೆಮಸ್ ಅಂತಕ್ಕಂಥ ಅವಳಿ ಸಹೋದರರು ರೋಮ್ ನಗರವನ್ನು ಸ್ಥಾಪಿಸಿದರು. ರೋಮಲಸ್ನಿಂದಲೇ ರೋಮ್ ನಗರಕ್ಕೆ ಹೆಸರು ಬಂದಿದೆ. ರೋಮನ್ನರ ಆರಂಭಿಕ ಭಾಷೆ ಲ್ಯಾಟಿನ್ ಆಗಿತ್ತು. ಅದು ಲ್ಯಾಟಿಯಂ ಎಂಬ ಒಂದು ಹೆಸರಿನಿಂದ ಬಂದಿತ್ತು. ಇನ್ನು ರೋಮ್ನಲ್ಲಿ ಸರ್ಕಾರ ಯಾವ ರೀತಿ ಇತ್ತಂದರೆ, ಗಣರಾಜ್ಯ ಅಥವಾ ರಾಜಪ್ರಭುತ್ವ ರೋಮ್ನಲ್ಲಿ ಸಾಮಾನ್ಯ ಮಾದರಿಯ ಸರ್ಕಾರಗಳಿದ್ದವು. ಕೆಲವೊಂದು ಕಡೆ ಗಣರಾಜ್ಯ ಇತ್ತು, ಕೆಲವೊಂದು ಕಡೆ ರಾಜಪ್ರಭುತ್ವ ನೋಡಬಹುದಿತ್ತು. ಒಂದು ಇತಿಹಾಸದಂತೆ ಅಥವಾ ಲಿವಿಯ ಬರವಣಿಗೆ ಪ್ರಕಾರ ರೋಮ್ ಗಣರಾಜ್ಯವನ್ನು ಸುಮಾರು ಸಾಶಪು 509ರಲ್ಲಿ ಸ್ಥಾಪಿಸಲಾಯಿತು. ರೋಮ್ ಗಣರಾಜ್ಯ ಸ್ಥಾಪನೆಯಾಗಿದ್ದೇ ಸಾಶಪು 509ರಲ್ಲಿ. ರಿಪಬ್ಲಿಕ್ ಎನ್ನುವ ಪದವು ಲ್ಯಾಟಿನಿನ ರೆಸ್ ಪಬ್ಲಿಕಾ ಇಂದ ಪಡೆಯಲಾಯಿತು. ಈ ರೆಸ್ ಪಬ್ಲಿಕಾ ಎಂತಕ್ಕಂಥದ್ದು ಜನರ ವಸ್ತು ಎಂದರ್ಥ. ಗಣರಾಜ್ಯವಾಗಿದ್ದರೂ ನಿಜವಾದ ಅಧಿಕಾರ ಪೆಟ್ರೀಷಿಯನರೆಂದು ಇರ್ತಕ್ಕಂಥ ಶ್ರೀಮಂತ ವರ್ಗದವರು ಅನುಭವಿಸ್ತಿದ್ರು ಅಂತ ಹೇಳ್ತಾರೆ. ಅಂದರೆ ರೋಮನ್ನಲ್ಲಿ ಗಣರಾಜ್ಯ ಇತ್ತು, ರಿಪಬ್ಲಿಕ್ ಇತ್ತು. ಈ ರಿಪಬ್ಲಿಕ್ ಅಂತಕ್ಕಂಥದ್ದು ಲ್ಯಾಟಿನ್ನ ರೆಸ್ ಪಬ್ಲಿಕಾ ಎಂತಕ್ಕಂಥ ಪದದಿಂದ ಬಂತು. ಈ ರೆಸ್ ಪಬ್ಲಿಕಾ ಅಂದರೆ ಜನರ ವಸ್ತು. ರೋಮ್ ಗಣರಾಜ್ಯವಾಗಿದ್ದರೂ ನಿಜವಾದ ಅಧಿಕಾರವನ್ನು ಪೆಟ್ರಿಸಿಯನ್ನರಂತಕ್ಕಂಥ ಶ್ರೀಮಂತ ವರ್ಗದವರಲ್ಲಿ ಅನುಭವಿಸ್ತಾ ಇದ್ರು ಅಂತಕ್ಕಂಥದ್ದು ನಾವು ನೋಡ್ಬೋದು. ಆನಂತರ ಈ ರೋಮ್ನಲ್ಲಿ ಕಾರ್ಮಿಕರು, ಸಣ್ಣ ವ್ಯವಸಾಯಗಾರರು, ಕುಶಲಕರ್ಮಿಗಳು, ಕರಕುಶಲ ಕೆಲಸಗಾರರು, ಆಮೇಲೆ ಸೈನಿಕರದ್ದು ಸಾಮಾನ್ಯ ವರ್ಗದವರನ್ನು ಪ್ಲೆಬಿಯನ್ನರು ಅಂತೇಳಿ ಕರಿತಾಯಿದ್ರು. ಇಲ್ಲಿ ಪೆಟ್ರೇಸಿಯನ್ ಅಂತಕ್ಕಂಥ ಶ್ರೀಮಂತ ವರ್ಗ ಮತ್ತು ಪ್ಲೆಬಿಯನ್ನರು ಅಂತಕ್ಕಂಥ ಸಾಮಾನ್ಯ ವರ್ಗದ ಜನ ಅಲ್ಲಿದ್ದರು. ಈ ಎರಡೂ ವರ್ಗಗಳ ಮಧ್ಯೆ ಯಾವಾಗಲೂ ಆಂತರಿಕ ಕಲಹ ಸಂಘರ್ಷ ನಡೀತಾ ಇತ್ತು. ಈ ವ್ಯವಸ್ಥೆಯಲ್ಲಿ ಸೆನೆಟ್ ಪ್ರಮುಖ ಸ್ಥಾನ ರೋಮ್ನಲ್ಲಿ ಪಡೆದಿತ್ತು ಅಂತಕ್ಕಂಥದ್ದು ನಾವು ನೋಡ್ತೀವಿ. ಇಲ್ಲಿ ಮುಖ್ಯವಾಗಿ ಇನ್ನು ಕಾರ್ತೇಜ್ನೊಂದಿಗೆ ಯುದ್ಧಗಳಾಗುತ್ತೆ. ರೋಮನ್ನರು ಮಾಡಿದಂಥ ಪ್ರಮುಖ ಯುದ್ಧಗಳು. ಪಶ್ಚಿಮ ಮೆಡಿಟೇರಿಯನ್ ಪ್ರದೇಶದ ಮೇಲೆ ಹತೋಟಿಯನ್ನು ಸಾಧಿಸಲಿಕ್ಕೆ ರೋಮನ್ ಗಣರಾಜ್ಯ ಮತ್ತು ಇವತ್ತಿನ ಆಧುನಿಕ ಟುನಿಸ್ ಅಂದರೆ ಕಾರ್ತೇಜಿನ ನಡುವೆ ಪ್ಯೂನಿಕ್ ಯುದ್ಧಗಳು ನಡೆದವು. ಇವು ದೀರ್ಘಕಾಲದ ಹೋರಾಟವಾಗಿತ್ತು. ಇಲ್ಲಿ ಮುಖ್ಯವಾಗಿ ಮೂರು ಪ್ಯೂನಿಕ್ ಯುದ್ಧಗಳನ್ನು ನಾವು ನೋಡ್ತೀವಿ. ಅದರಲ್ಲಿ ಮೊದಲನೇ ಪ್ಯೂನಿಕ್ ಯುದ್ಧ ನೌಕಾ ಯುದ್ಧವಾಗಿತ್ತು. ಮೊದಲನೇ ಪ್ಯೂನಿಕ್ ಯುದ್ಧದಲ್ಲಿ ರೋಮನ್ನರು ಜಯಗಳಿಸ್ತಾರೆ. ಆನಂತರ ಎರಡನೇ ಪ್ಯೂನಿಕ್ ಯುದ್ಧದಲ್ಲಿ ಕಾರ್ತೇಜಿಯನ್ನರ ನೇತೃತ್ವವನ್ನು ಕಾರ್ತೇಜಿಯನ್ನರ ಸೇನಾಪತಿಯಾಗಿರ್ತಕ್ಕಂಥ ಹ್ಯಾನಿಬಲ್ ವಹಿಸ್ತಾನೆ. ಅವನು ಅದ್ಭುತ ವಿಜಯವನ್ನು ಸಾಧಿಸ್ತಾನೆ. ಆದರೂ ರೋಮನ್ ನಗರವನ್ನು ಸ್ವಾಧೀನಪಡಿಸ್ಕೊಳ್ಳಿಕ್ಕೆ ಅವನಿಗೆ ಆಗಲಿಲ್ಲ. ಯಾಕಂದರೆ ರೋಮನ್ನರು ಗೆರಿಲ್ಲಾ ಮತ್ತು ಕಾದು ನೋಡುವ ಯುದ್ಧ ತಂತ್ರಗಳನ್ನು ಬಳಸಿದರು. ಕಡೆಗೆ ಕಾರ್ತೇಜಿನರು ನಿರ್ಣಾಯಕವಾಗಿ ಸೋಲಿಸಲಾಯಿತು. ಕಾರ್ತೇಜಿನರು ಎರಡನೇ ಯುದ್ಧದಲ್ಲೂ ಕೂಡ ಆರಂಭದಲ್ಲಿ ಹ್ಯಾನಿಬಲ್ ಗೆಲ್ತಾನೆ, ಆದರೆ ಸಂಪೂರ್ಣ ರೋಮ್ ವಶಪಡಿಸ್ಕೊಳ್ಳಿಕ್ಕೆ ಅವನಿಗೆ ಆಗುವುದಿಲ್ಲ. ಕೊನೆಯದಾಗಿ ಅವನು ಸೋಲುವಂಥ ಒಂದು ಪರಿಸ್ಥಿತಿ ಬರ್ತದೆ. ಈ ಸೋಲಿನಿಂದಾಗಿ ಹ್ಯಾನಿಬಲ್ ಆತ್ಮಹತ್ಯೆಯನ್ನು ಮಾಡಿಕೊಳ್ತಾನೆ. ಆನಂತರ ಮೂರನೇ ಪ್ಯೂನಿಕ್ ಯುದ್ಧ ಸ್ಟಾರ್ಟ್ ಆಗ್ತದೆ. ಈ ಮೂರನೇ ಪ್ಯೂನಿಕ್ ಯುದ್ಧದಲ್ಲಿ ರೋಮನ್ನರು ಕಾರ್ತೇಜ್ ಮೇಲೆ ದಾಳಿ ಮಾಡ್ತಾರೆ. ಆಗ ಕಾರ್ತೇಜನ್ನು ಸಂಪೂರ್ಣವಾಗಿ ಸೋಲಿಸಿರ್ತಕ್ಕಂಥ ರೋಮನ್ನರು ಮೆಡಿಟೇರೇನಿಯನ್ ವಲಯದಲ್ಲಿ ತಮ್ಮ ಒಂದು ವಿವಾದಾತೀತ ಮಾಲೀಕರಾದರು ಅಂತಕ್ಕಂಥದ್ದು ಹೇಳ್ತಾರೆ. ಅಂದರೆ ಮೆಡಿಟೇರೇನಿಯನ್ ಸಮಯದಲ್ಲಿ ಆ ಒಂದು ಪ್ರದೇಶದ ಮೇಲೆ ತಮ್ಮ ಒಂದು ಪ್ರಭುತ್ವವನ್ನು ಸ್ಥಾಪಿಸ್ತಾರೆ. ಹೀಗೆ ರೋಮ್ನಲ್ಲಿ ಮುಂದೆ ನಿರಂಕುಶ ಪ್ರಭುಗಳ ಉದಯ ಆಗ್ತದೆ. ಯಾವ ರೀತಿ ನಿರಂಕುಶ ಪ್ರಭುಗಳು ಉದಯ ಆದ್ರಂದರೆ, ರೋಮನ್ ನಗರ ಸಾಮ್ರಾಜ್ಯ ದೊಡ್ಡದಾಗಿ ವಿಸ್ತಾರವಾಯಿತು. ಆದರೂ ಈ ಸಾಮ್ರಾಜ್ಯವನ್ನು ರೋಮ್ ಹೆಸರಿನಲ್ಲಿಯೇ ಉಳಿಯಿತು. ಸೆನೆಟ್ನಲ್ಲಿ ಕುಲೀನ ಪ್ರಭಾವಶಾಲಿಗಳಾಗಿದ್ದರು. ಸಾಮ್ರಾಜ್ಯದ ಕೆಲವು ಭಾಗಗಳಲ್ಲಿ ಅವ್ಯವಸ್ಥೆ ಕಂಡುಬಂತು. ಇದು ನಿರಂಕುಶ ಪ್ರಭುತ್ವದ ಸಾಮಾನ್ಯ ಲಕ್ಷಣ ಆಗಿತ್ತು. ಈ ವೇಳೆಗೆ ವೃತ್ತಿಪರರಾಗಿದ್ದ ರೋಮನ್ ಸೈನ್ಯ ಸಂಪೂರ್ಣ ಬೃಹತ್ತಾಕಾರದ ಈ ಒಂದು ಸಾಮ್ರಾಜ್ಯದ ಸೈನ್ಯದಲ್ಲಿ ನಾವು ಮಾರಿಯಾಸ್, ಸುಲ್ಲಾ, ಪಾಂಪೆ ಮತ್ತು ಸೀಸರ್ ಅಂತ ಮಹಾನ್ ಸೇನಾಪತಿಗಳು ಸೃಷ್ಟಿಯಾದರು. ಇವರಲ್ಲಿ ಮಾರಿಯಾಸ್ ರೋಮ್ ನಗರದ ಹೊಸ ನಾಯಕರಲ್ಲಿ ಮೊದಲನಾಗಿದ್ದ. ಇವನು ರೋಮನ್ ಸರ್ವಾಧಿಕಾರಿಯಾಗಿದ್ದು ಏಕವ್ಯಕ್ತಿ ಆಳ್ವಿಕೆಗೆ ಇವನಿಂದ ಬೇರೂರುತ್ತೆ ಅಂತ ಹೇಳ್ತಾರೆ. ಈ ಮ್ಯಾರಿಯಸ್ನಿಂದ ಸ್ಟಾರ್ಟ್ ಆಗ್ತದೆ. ಆನಂತರ ಮಾರಿಯಸ್ನ ನಂತರ ಸುಲ್ಲಾ ರಾಜನಂತೆ ವರ್ತಿಸಿದ. ಆಮೇಲೆ ಬಂದವರೇ ಆಡಳಿತದ ಮೊದಲ ತ್ರಿಮೂರ್ತಿಗಳು ಕ್ರಾಸಸ್, ಪಾಂಪೆ ಮತ್ತು ಸೀಸರ್. ಆತ್ಮೀಯ ವಿದ್ಯಾರ್ಥಿಗಳೇ, ನಿಮ್ಮ ಸಿಲೆಬಸ್ಸಿಗೆ ಇರ್ತಕ್ಕಂಥ ಒಂದು ಅತ್ಯಂತ ಮುಖ್ಯವಾಗಿರ್ತಕ್ಕಂಥ ಅಂಶ ಅಂದರೆ ನೀವು ನೆನಪಿಟ್ಕೋಬೇಕಾಗಿದ್ದು ರೋಮ್ನಲ್ಲಿ ಪ್ರಜಾಪ್ರಭುತ್ವದ ಗಣರಾಜ್ಯ ಯಾವಾಗ ಸ್ಥಾಪನೆ ಆಯಿತು? ರೋಮಂದು ಸಾಶಪು 509ರಲ್ಲಿ. ರಿಪಬ್ಲಿಕ್ ಎಂಬ ಪದದ ಉತ್ಪತ್ತಿ ರೆಸ್ಪಬ್ಲಿಕಾ ಎಂತಕ್ಕಂಥ ಲ್ಯಾಟಿನ್ ಪದದಿಂದ ಮತ್ತು ಅದು ಜನರ ವಸ್ತು. ಅಲ್ಲಿರ್ತಕ್ಕಂಥ ಎರಡು ವರ್ಗಗಳು, ಪೆಟ್ರಿಷಿಯನ್ ಅಂತಕ್ಕಂಥ ಶ್ರೀಮಂತ ವರ್ಗ, ಇನ್ನೊಂದು ಮುಖ್ಯವಾಗಿರ್ತಕ್ಕಂಥದ್ದು ಪ್ಲೆಬಿಯನ್ನರು. ಕಾರ್ತೇಜಿನೊಂದಿಗೆ ಅವರು ಮೂರು ಯುದ್ಧಗಳನ್ನು ಮಾಡ್ತಾರೆ. ಅವುಗಳನ್ನ ಪಿನಿಕ್ ಯುದ್ಧ ಅಂತ ಕರೀತಾರೆ. ಪಶ್ಚಿಮ ಮೆಡಿಟೇರಿಯನ್ ಪ್ರದೇಶದ ಮೇಲೆ ಹತೋಟಿಯನ್ನು ಸಾಧಿಸಲಿಕ್ಕೆ ಸುದೀರ್ಘವಾಗಿರ್ತಕ್ಕಂಥ ಯುದ್ಧ. ಮೂರು ಯುದ್ಧದಲ್ಲಿ ರೋಮನ್ನರು ಜಯಗಳಿಸ್ತಾರೆ. ರೋಮ್ನಲ್ಲಿ ನಿರಂಕುಶ ಪ್ರಭುತ್ವ ಸಾಮ್ರಾಜ್ಯ ವಿಸ್ತಾರವಾದಂತೆ ರೋಮ್ ನಗರ ದೊಡ್ಡದಾದಂಥ ಸಂದರ್ಭದಲ್ಲಿ ಆ ಒಂದು ಸೈನ್ಯದಲ್ಲಿ ಮುಖ್ಯವಾಗಿ ನಿರಂಕುಶ ಪ್ರಭುಗಳು ಅಸ್ತಿತ್ವಕ್ಕೆ ಬರ್ತಾರೆ. ಅದರಲ್ಲಿ ಆರಂಭದಲ್ಲಿ ಮಾರಿಯಸ್, ಸುಲ್ಲಾ, ಪಾಂಪೆ ಮತ್ತು ಸೀಸರ್. ಇವರು ಮಾರಿಯಸ್ ಮೊದಲ ಸರ್ವಾಧಿಕಾರಿಯಾಗಿ ಆಡಳಿತವನ್ನು ವಹಿಸ್ತಾನೆ. ನಂತರ ಸುಲ್ಲಾ ಬರ್ತಾನೆ, ಅವನು ರಾಜನಂತೆ ವರಿಸ್ತಾನೆ. ಆನಂತರ ಮೊದಲ ತ್ರಿಮೂರ್ತಿಗಳು ಅಧಿಕಾರಕ್ಕೆ ಬರ್ತಾರೆ, ಕ್ರಾಸಸ್, ಪಾಂಪೆ ಮತ್ತು ಸೀಸರ್. ನಿಮ್ಮ ಸಿಲೆಬಸ್ಗಿರ್ತಕ್ಕಂಥದ್ದೇ ಗಯಾಸ್ ಜೂಲಿಯಸ್ ಸೀಸರ್ನ ಜೀವನ ಮತ್ತು ಸಾಧನೆ ಕೇಳ್ತಾರೆ. ಸಾಶೆಪ್ಪು 48ರಿಂದ 44ರವರೆಗೆ ಆಡಳಿತ ಮಾಡಿರ್ತಕ್ಕಂಥ ಇವನು ಜೂಲಿಯಸ್ ಸೀಸರ್ ಒಬ್ಬ ಶ್ರೇಷ್ಠ ಸೇನಾನಿಯಾಗಿದ್ದ, ಸರ್ವಾಧಿಕಾರಿಯಾಗಿದ್ದ, ರೋಮ್ನ ಸುಧಾರಕನಾಗಿದ್ದ, ಪ್ರಾಚೀನ ರೋಮಿನ ಪ್ರತೀಕ ಅಂತ ಹೇಳ್ತಾರೆ. ಧೈರ್ಯಶಾಲಿಯೂ ಶಕ್ತಿಶಾಲಿಯಾಗಿರ್ತಕ್ಕಂಥ ಗಯಾಸ್ ಜೂಲಿಯಸ್ ಸೀಸರ್ ಒಂದು ತನ್ನ ಆಡಳಿತದ ಅವಧಿಯಲ್ಲಿ ಅವನು ಮೊದಲ ತ್ರಿಮೂರ್ತಿಗಳಾದ ಪಾಂಪೆ, ಜೂಲಿಯಸ್ ಸೀಸರ್, ಕ್ರಾಸಸ್ ಉದಯಿಸ್ತಾರೆ. ಪಾಂಪೆ ಒಬ್ಬ ತರಬೇತಿ ಪಡೆದ ಸೈನಿಕ, ಸೆನೆಟ್ನ ಸದಸ್ಯನಾಗಿದ್ದ. ಜೂಲಿಯಸ್ ಸೀಸರ್ ದಂಡನಾಯಕ, ಸೆನೆಟ್ನ ಸದಸ್ಯನಾಗಿದ್ದ. ಕ್ರಾಸಸ್ ಒಬ್ಬ ಕುಲೀನ ಸರ್ದಾರ. ಈ ಮೂರು ರೋಮ್ ಸಾಮ್ರಾಜ್ಯವನ್ನು ಮೂರು ಭಾಗವಾಗಿ ವಿಂಗಡಿಸಿ ಆಳ್ವಿಕೆ ನಡೆಸಿದರು. ಅದರಲ್ಲಿ ಜೂಲಿಯಸ್ ಸೀಸರ್ ಗಾಲ್ ಪ್ರದೇಶವನ್ನು ಆಳ್ತಾ ಇದ್ದ, ಕ್ರಾಸಸ್ ಪಾರ್ಥಿ ಅಂದರೆ ಇರಾನನ್ನು, ಪಾಂಪೆ ಸ್ಪೇನನ್ನು ಆಡಳಿತ ಮಾಡ್ತಿದ್ದ. ಆದರೆ ಮೂರು ಗುಂಪು ಕ್ರಾಸಸ್ನ ಸಾವಿನ ನಂತರ ಒಡೆಯಿತು ಅಂತ ಹೇಳ್ತಾರೆ. ಕ್ರಾಸಸ್ನು ಸೀಸರ್ ಮತ್ತು ಪಾಂಪೆ ನಡುವೆ ಮಧ್ಯವರ್ತಿಯಾಗಿದ್ದ. ಕ್ರಾಸಸ್ ಇಲ್ಲದೆ ಇಬ್ಬರೂ ದಂಡನಾಯಕರು ಅಧಿಕಾರಕ್ಕಾಗಿ ಕಚ್ಚಾಟ ಆರಂಭಿಸಿದರು. ಕೊನೆಗೆ ಗಾಲ್ ಮತ್ತು ಬ್ರಿಟನ್ಗಳಲ್ಲಿ ನಡೆದ ಅನೇಕ ಕದನಗಳಲ್ಲಿ ಜಯಗಳಿಸಿದ ಸೀಸರ್ ರೋಮ್ಗೆ ತನ್ನ ವಿಜಯಗಳ ಬಗ್ಗೆ ಆಗಾಗ್ಗೆ ವರದಿಯನ್ನು ಕಳಿಸ್ತಾ ಇದ್ದ. ಅಲ್ಲಿಂದ ಪೂರ್ವದ ಕಡೆಗೆ ಮುಂದುವರೆದ ಇವನು ಏಷ್ಯಾ ಮೈನರ್ನಲ್ಲಿ ತನ್ನ ಎದುರಾಳಿಗಳನ್ನ ಹಿಮ್ಮೆಟ್ಟಿಸಿರ್ತಕ್ಕಂಥ ಸೀಸರ್ ಸೆನೆಟ್ಗೆ ಒಂದು ಮುಖ್ಯವಾಗಿರ್ತಕ್ಕಂಥ ಸಂದೇಶವನ್ನು ಕಳಿಸ್ತಾನೆ. ಅದೇ ವಿನಿ ವಿಡಿ ವಿಸಿ ಅಂತಕ್ಕಂಥದ್ದು. ನಾನು ಬಂದೆ, ನಾನು ನೋಡಿದೆ, ನಾನು ಗೆದ್ದೆ ಅಂತಕ್ಕಂಥ ಸಂದೇಶವನ್ನು ಅವನು ಕಳಿಸ್ತಾನೆ. ಸೀಸರ್ನ ಅಭ್ಯುದಯವನ್ನು ಪಾಂಪೆ ಸಂಶಯ ಮತ್ತು ಈರ್ಷೆಗಳಿಂದ ನೋಡಲಿಕ್ಕೆ ಆರಂಭಿಸಿದ. ಕೊನೆಗೆ ಅವನು ಸೈನ್ಯವನ್ನು ಬಿಟ್ಟು ತಾಯ್ನಾಡಿಗೆ ಹಿಂದಿರುಗುವಂತೆ ಸೀಸರ್ನಿಗೆ ಪಾಂಪೆ ಕೇಳ್ಕೊಂಡ. ಅಂಥ ಒಂದು ಸಂದರ್ಭದಲ್ಲಿ ಸೀಸರ್ ಮುಂದಾಲೋಚನೆಯಿಂದ ರೋಮ್ ನಗರವನ್ನು ತಲುಪಿ ಪಾಂಪೆಯನ್ನು ಪಾರ್ಸಲಸ್ನಲ್ಲಿ ಸೋಲಿಸ್ತಾನೆ. ಕೊನೆಗೆ ಸೀಸರ್ನು ಪಾಂಪೆ ಈಜಿಪ್ತಿನವರೆಗೂ ಬೆನ್ನಟ್ಟಿ ಹೋಗಿ ಪಾಂಪೆನನ್ನು ಒಂದು ಕೊಲೆ ಮಾಡ್ತಾನೆ. ಹಾಗೂ ಆ ಈಜಿಪ್ತಿನ ರಾಣಿ ಕ್ಲಿಯೋಪಾತ್ರಳೊಂದಿಗೆ ಒಂದು ಉತ್ತಮ ಸಂಬಂಧವನ್ನು ಬೆಳೆಸ್ತಾನೆ. ಹೀಗೆ ಸೀಸರ್ ತಾತ್ಕಾಲಿಕವಾಗಿ ಕ್ಲಿಯೋಪಾತ್ರಳೊಂದಿಗೆ ಆಕರ್ಷಿತನಾಗಿರ್ತಕ್ಕಂಥ ಸೀಸರ್ ಮುಂದೆ ಸೀಸರ್ ರೋಮ್ ಸಾಮ್ರಾಜ್ಯದ ನಿರಂಕುಶ ಪ್ರಭುವಾಗಿ ಆಳ್ವಿಕೆ ನಡೆಸ್ತಾನೆ. ಆದರೆ ಸಾಶೆಪು 44ರಲ್ಲಿ ಅವನು ಲೆಬರೆಟಿಸ್ ಅಂತಕ್ಕಂಥ ಒಂದು ಗುಂಪಿನ ಮುಖಂಡನಾಗಿರ್ತಕ್ಕಂಥ ಬ್ರೂಟಸ್ನಿಂದ ಸಿನೇಟ್ ಸಭೆಯಲ್ಲಿ ಹತನಾಗ್ತಾನೆ ಅಂತಕ್ಕಂಥದ್ದು ನಾವಿಲ್ಲಿ ಗಮನಿಸ್ತೀವಿ. ಹೀಗೆ ಸೀಸರ್ನ ಆಡಳಿತದಲ್ಲಿ ಅನೇಕ ಬದಲಾವಣೆಗಳಾದವು. ಸೀಸರ್ ತನ್ನ ಆಡಳಿತದ ಅವಧಿಯಲ್ಲಿ ನಾಗರಿಕ ಸುಧಾರಣೆಗಳನ್ನು ಜಾರಿಗೆ ತಂದ. ಅಷ್ಟೇ ಅಲ್ಲದೆ ಅವನು ತನ್ನ ಅಧಿಕಾರದಲ್ಲಿ ಸಿನೆಟ್ನ ಸಂಖ್ಯಾಬಲವನ್ನು ಹೆಚ್ಚಿಸಿದ. ಆಮೇಲೆ ಅಲ್ಲಿರ್ತಕ್ಕಂಥ ಅಧಿಕಾರವನ್ನು, ಸಿನೆಟ್ನ ಶ್ರೀಮಂತ ಅಧಿಕಾರವನ್ನು ಮೊಟಕುಗೊಳಿಸ್ತಾನೆ. ಬಡವರಿಗೆ ಭೂಮಿ, ಉದ್ಯೋಗ ಅವಕಾಶವನ್ನು ಕಲ್ಪಿಸ್ತಾನೆ. ಪ್ರಾಂತೀಯ ಜನರಿಗೆ ಪೌರತ್ವದ ಹಕ್ಕನ್ನು ನೀಡ್ತಾನೆ. ಇಟಲಿಯ ಪಟ್ಟಣವನ್ನು ಒಂದು ರೋಮ್ ಮಾದರಿಯಲ್ಲಿ ಪುನರ್ನಿರ್ಮಿಸ್ತಾನೆ. ಕೊನೆಗೆ ಸೀಸರ್ ವ್ಯವಸಾಯ ಕ್ಷೇತ್ರದಲ್ಲೂ ಅಭಿವೃದ್ಧಿಯನ್ನು ಮಾಡಿದಂಥ ಇವನು ತೆರಿಗೆಗಳ ಕಡಿತ, ನಾಣ್ಯ ವ್ಯವಸ್ಥೆಯಲ್ಲಿ ಸುಧಾರಣೆ ಮಾಡ್ತಾನೆ. ಭ್ರಷ್ಟ ಮತ್ತು ದಬ್ಬಾಳಿಕೆ ಪ್ರಾಂತಾಧಿಕಾರಿಗಳನ್ನ ತೆಗೆದುಹಾಕ್ತಾನೆ. ಹಾಗೂ ತನ್ನ ಆಡಳಿತದ ಅವಧಿಯಲ್ಲಿ ಜೂಲಿಯನ್ ಕ್ಯಾಲೆಂಡರ್ ಅಂತಕ್ಕಂಥ ಹೊಸ ಕ್ಯಾಲೆಂಡರನ್ನು ಪರಿಚಯಿಸ್ತಾನೆ. ಉತ್ತಮ ಲೇಖಕ, ವಾಗ್ಮಿಯಾಗಿರ್ತಕ್ಕಂಥ ಜೂಲಿಯಸ್ ಸೀಸರ್ ತನ್ನ ಒಂದು ಕೈಸರ್ ಅಂತಕ್ಕಂಥ ಅಥವಾ ಜಾರ್ ಅಂತಕ್ಕಂಥ ಹೆಸರಿನ ಮಾದರಿಯಲ್ಲಿ ಅವನು ಬಿರುದುಗಳನ್ನು ಇಟ್ಕೊಳ್ತಾನೆ. ಹೀಗೆ ಜೂಲಿಯಸ್ ಸೀಸರ್ನ ಆಳ್ವಿಕೆ ರೋಮ್ನಲ್ಲಿ ಅಂತ್ಯವಾಗ್ತದೆ. ಇವನ ನಂತರ ಅಗಸ್ಟಸ್ ಸೀಸರ್ ಅಧಿಕಾರಕ್ಕೆ ಬರ್ತಾನೆ. ಈ ಅಗಸ್ಟಸ್ ಸೀಸರ್ ಯಾರು, ಅವನ ಅಧಿಕಾರಕ್ಕೆ ಬಂದ ನಂತರ ಯಾವ ರೀತಿ ಸುಧಾರಣೆಯನ್ನು ಮಾಡಿದ ಅಂತಕ್ಕಂಥದ್ದು ನಾವು ಮುಂದಿನ ಅವಧಿಯಲ್ಲಿ ಚರ್ಚೆ ಮಾಡೋಣ. ಆತ್ಮೀಯ ವಿದ್ಯಾರ್ಥಿಗಳೇ, ನೀವು ಈ ರೋಮ್ ಸಾಮ್ರಾಜ್ಯದ ಬಗ್ಗೆ ನೆನಪಿಟ್ಕೋಬೇಕಾಗಿರ್ತಕ್ಕಂಥದ್ದು ಈ ಜೂಲಿಯಸ್ ಸೀಸರ್ನ ಬಗ್ಗೆ ಹೆಚ್ಚಿಗೆ. ಇಲ್ಲಿ ನೀವು ಮುಖ್ಯವಾಗಿ ಈ ರೋಮನ್ನರ ಇತಿಹಾಸದಲ್ಲಿ ನೀವು ಈ ನಗರವನ್ನು ಸ್ಥಾಪಿಸಿದವರು ಯಾರು ಅಂತ ಕೇಳ್ತಾರೆ. ಆಗ ನೀವು ರೋಮಲಸ್ ಮತ್ತು ರೆಮಸ್ ಬಗ್ಗೆ ಬರೀರಿ. ಸ್ಥಾಪನೆ ಸಾಶೆಪ್ಪು 753, ಪ್ಯಾಲಟೈನ್ ಬೆಟ್ಟದ ಮೇಲೆ, ಟೈಬರ್ ನದಿಯ ಪ್ಯಾಲಟೈನ್ ಬೆಟ್ಟದ ಮೇಲೆ. ಆಮೇಲೆ ರೋಮ್ ಗಣರಾಜ್ಯ 509ರಲ್ಲಿ ಸ್ಥಾಪನೆ ಆಯಿತು. ರೋಮನ್ನ ಮೊದಲ ನಿರಂಕುಶ ಪ್ರಭು ಮಾರಿಯಸ್, ಮೊದಲ ತ್ರಿಮೂರ್ತಿಗಳು ಕ್ರಾಸಸ್, ಪಾಂಪೆ ಮತ್ತು ಸೀಸರ್. ಕಾರ್ತೇಜ್ನೊಂದಿಗೆ ಪ್ಯೂನಿಕ್ ಯುದ್ಧಗಳ ಬಗ್ಗೆಯೂ ನೀವು ಬರೀಬೇಕಾಗ್ತದೆ, ಕಾರ್ತೇಜ್ನೊಂದಿಗೆ ಯುದ್ಧದ ಬಗ್ಗೆ. ಆಮೇಲೆ ಗ್ಯಾಸ್ ಜೂಲಿಯಸ್ ಸೀಸರ್ನ ಬಗ್ಗೆ ಬರೀಬೇಕಾದ್ರೆ ಇವನು ರೋಮ್ನ ಪ್ರತೀಕ, ಸರ್ವಾಧಿಕಾರಿ, ಶ್ರೇಷ್ಠ ಸೇನಾನಿ, ಮೊದಲ ತ್ರಿಮೂರ್ತಿಗಳ ಆಳ್ವಿಕೆಯಲ್ಲಿ ಇವನು ಕೂಡ ಒಬ್ಬ. ಮೊದಲ ಇವನು ಜೂಲಿಯಸ್ ಸೀಸರ್, ಕ್ರಾಸಸ್ ಮತ್ತು ಪಾಂಪೆ ಇವರ ಆಡಳಿತ ಯಾವ ರೀತಿ ಇತ್ತು ಅಂತಕ್ಕಂಥದ್ದು ನೀವು ಬರೀಬೇಕಾಗ್ತದೆ. ನಂತರ ಇವನು ಸಿನೆಟ್ಗೆ ಕಳಿಸಿರ್ತಕ್ಕಂಥ ಮುಖ್ಯ ಸಂದೇಶ ಯಾವುದಾಗಿತ್ತು ಅಂತಕ್ಕಂಥದ್ದು ಕೇಳ್ಬೋದು. ಆವಾಗ ನೀವು ಅಲ್ಲಿ ವಿನಿ ವಿಡಿ ವಿಶಿ, ನಾನು ಬಂದೆ, ನಾನು ನೋಡಿದೆ, ನಾನು ಗೆದ್ದೆ ಅಂತಕ್ಕಂಥ ಒಂದು ಸಂದೇಶವನ್ನು ನೀವು ಅಲ್ಲಿ ಬರಿಬೋದು. ಇಷ್ಟು ಗ್ಯಾಸ್ ಜೂಲಿಯಸ್ ಸೀಸರ್ನ ಬಗ್ಗೆ ಸಂಕ್ಷಿಪ್ತವಾಗಿರ್ತಕ್ಕಂಥ ವಿವರ. ಮುಂದಿನ ಅವಧಿಯಲ್ಲಿ ನಾವು ಅಗಸ್ಟಸ್ ಸೀಸರ್ನ ಬಗ್ಗೆ ಚರ್ಚೆ ಮಾಡೋಣ. ಧನ್ಯವಾದಗಳು.